ನಿರಂತರತೆ ಇದ್ರೆ ಮಾತ್ರ. ಇದು ಬಹಳ ಇಷ್ಟ ಆಗಿರೋದು. ಮತ್ತು ನಿಮ್ದು ಒಂದು ಕೊಟೇಶನ್, ನಾನು ಎಲ್ಲರದು ಒಂದೊಂದು ಕೊಟೇಶನ್ ನೆನ್ಪಿಟ್ಕೊಳ್ತೀನಿ. ಪೂಜಾರಿ ಸರ್ ಅಂದ್ರೆ ಡೆಡಿಕೇಶನ್ ಅಂಡ್ ಕಂಟಿನ್ಯೂಯೇಷನ್ ಅಂತ ಇರ್ಬೇಕಂತಾರ. ನಮ್ಮ ಸಿದ್ದೇಶ್ ಸರ್ ಅಂದ್ರು ಯಮ ನಿಯಮ ಅಷ್ಟಾಂಗ ಯೋಗ. ನಮ್ಮಿಬ್ರು ಗುರುಗಳಂತ್ರು ಕುಂತ್ರ ನಿಂತ್ರ ನೆನಪ್ ಬರ್ತಾರೆ ಸರ್. ನೀರ್ ಕುಡಿಯುವಾಗ ಪೂರ್ವ ಗುರುಗಳು, ಸಮಾನ ಏನಾರು ಸಿಟ್ಟು ಒಂಚೂರು ಮಾಡ್ಕೋಬೇಕಾದ್ರೆ ನಮ್ಮ ಮಠಗುರುಗಳು. ಈ ರೀತಿಯಾಗಿ ಒಬ್ರೊಬ್ರನ್ನ ನಾವು ನೆನಪಿಸ್ಕೊಂಡು, ಮತ್ತೆ ಸ್ಪೆಷಲಿ ಪೂಜಾರಿ ಸರ್ ಈಗ ಅವ್ರು ಹೇಳ್ತಾರೆ ನೀರು, ನಿಜವಾಗ್ಲೂ ಸರ್ ಯೋಗ ಮಾಡಿದ್ಮೇಲೆ ಅದ್ರದ್ದು ಕಾನ್ಸಿಕ್ವೆನ್ಸಸ್ ಏನಾಗ್ತದ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್. ಆ ಡಿಹೈಡ್ರೇಷನ್ ಹೆಂಗಾಗ್ತದ, ಅದಕ್ಕೆ ಆಡೆಡ್ ಪಾಯಿಂಟ್ ನಮ್ಮ ಮಲ್ಲಿಕಾರ್ಜುನ್ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಖುಷಿ ಆಯ್ತು, ಯಂಗ್ಸ್ಟರ್ಸ್ ಇದೀರಿ, ಈ ಯೋಗದ ಬಗ್ಗೆ ನಿಮ್ಗೆ ಇರ್ತಕ್ಕಂಥ ಕಳಕಳಿ ನಿಜವಾಗ್ಲೂ ಪತಂಜಲಿ ಮಹರ್ಷಿಗಳ ಫೋಟೋ ಇಡೋದಷ್ಟೇ ಅಲ್ಲ ಸರ್, ನಿಜವಾಗ್ಲೂ ಅವ್ರಿಗೆ. ಯಾಕಂದ್ರೆ ಈಗ ನಾ ಇಲ್ಲಿ ಕಬ್ಬನ್ ಪಾರ್ಕ್ ಗಾರ್ಡನ್ ನಲ್ಲಿ ಇದ್ದೀನಿ, ಎಷ್ಟು ಜನ ಬಂದಿದ್ದಾರೆ, ಮಾಡ್ತಾ ಇದ್ದಾರೆ. ಬಟ್ ಅವರು ಅದೃಷ್ಟವಂತರು. ಯಾಕಂದ್ರೆ ಕೆಲವ್ರಿಗೆ ಯಾರಿಗೆ ತಮ್ಮ ಹೆಲ್ತ್ ಬಗ್ಗೆ ಕಾನ್ಶಿಯಸ್ ಆಗಿದೆ, ಸಂಪತ್ತು ಎಷ್ಟಿದ್ರು ಆರೋಗ್ಯ ಇರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ.
ತೆಗಿಸಿ ಶೀಶನ್ ಮಾಡಬಾರ್ದು.
ಆದ್ರ ಮಾಡಕ್ ಇಲ್ಲ. ನಿಮ್ಮಂತವ್ರು ಹೇಳಿ ಎದ್ದೇಳಿ ಎಚ್ಚರಿಸ್ತಾ ಇದೀರಲ್ಲ ಯೋಗದ ಬಗ್ಗೆ, ಬಹಳ ಬಹಳ ಖುಷಿ ಆಯ್ತು ನಿಮ್ಮ ತರಗತಿ ಬಗ್ಗೆ. ನೀವು ಗುರುಗಳು ಹೇಳ್ದಂಗೆ, ಪೂಜಾರಿ ಸರ್ ಹೇಳ್ದಂಗೆ, ನಮ್ಮ ಮಠ ಗುರುಗಳು ಒಂದೇ ಮಾತಲ್ಲಿ ಹೇಳ್ಬಿಡಿದ್ರೆ ಇದು ತೆರೆದ ಬಾಗಿಲಿದೆ, ನೀವು ಯಾವತ್ತಾದ್ರೂ ನೀವು ಬರ್ಬೋದು. ಇಲ್ಲೆಲ್ಲ ಯಂಗ್ಸ್ಟರ್ಸ್ ಇದಾರೆ ಸರ್, ಹನುಮಂತ್ ಇರ್ಬೋದು, ಬಸವರಾಜ್ ಇರ್ಬೋದು, ನಮ್ಮ ಚೆನ್ನು ಇರ್ಬೋದು, ಅವರೆಲ್ಲರೂ ಮುಂದೆ ಈ ದೀಪ ಏನ್ ಹಚ್ಚಿದ್ದಾರೆ ಮಠಗುರುಗಳು ಮತ್ತು ಸೋಮನಾಥ್ ರೆಡ್ಡಿ ಸರ್, ಅದಕ್ಕೆಲ್ಲ ಸಾಥಿಯಾಗಿರ್ತಕ್ಕಂತ ಅಧಿಕಾರಿಗಳು ನಮ್ಮ ಪೂಜಾರಿ ಸರ್, ಸಿದ್ದೇಶ್ ಸರ್, ತಾವು, ಪಾಟೀಲ್ ಸರ್, ಎಲ್ಲರೂ ಆ ದೀಪವನ್ನ ನಾವು ಮುಂದುವರ್ಸೋಣ ಅಂತ ಹೇಳ್ತಾ, ಮಾತು ಕೋಟಿ ಇದೆ, ಬಟ್ ನಿಮ್ಮ ಒಂದು ಕೊಟೇಶನ್ ಇವತ್ತು ನಾನು ತಗೊಂಡಿದ್ದೀನಿ, ಅರ್ನಿಂಗ್ ಅಂಡ್ ಬರ್ನಿಂಗ್. ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾವ್ ಎಷ್ಟ್ ಅರ್ನ್ ಮಾಡ್ತೀವಿ ಅಷ್ಟು ಬರ್ನ್ ಮಾಡ್ಬೇಕಂತಕ್ಕಂಥದ್ದು. ಇದು ನಮ್ಮ ಸ್ಯಾಲ್ರಿಯಲ್ಲಿ ಕೂಡ ನಾವು ಬಳಸ್ಕೋಬೇಕು. ನನ್ನ ಮಗಳು ಹೇಳ್ತಿರ್ತಾಳೆ, ಅಮ್ಮ ಅದೆಲ್ಲ ಇಟ್ರೆ ನಮ್ಮ ಎಕಾನಮಿ ಮೇಲೆ ಎಫೆಕ್ಟ್ ಆಗ್ತದಂತ, ಎಲ್ರು ಹೋಗಿ ಏನಂತಾರೆ ಸರ್, ಲಾಕರ್ನಾಗ ದುಡ್ಡಿಟ್ರೆ ಹೆಂಗಾಗ್ತದ ಅಂತಕ್ಕಂಥ ಮಾತು. ಡೆಪಾಸಿಟ್ ಅಂತೂ ನಾವು ಮಾಡ್ಕೊಳಕ್ ಆಗಲ್ಲ, ಅದನ್ನ ಬರ್ನ್ ಮಾಡ್ಲೇಬೇಕಂತ. ಎಕ್ಸಲೆಂಟ್ ಕ್ಲಾಸ್ ಇತ್ತು ಸರ್ ನಿಜವಾಗ್ಲೂ. ಮಲ್ಲಿಕಾರ್ಜುನ್ ಸರ್, ನೀವ್ ಯಾವತ್ತಾದ್ರೂ ಬರ್ರಿ. ಇಲ್ಲಿ ಪ್ರತಿ ಒಂದನ್ನ ನಮ್ಮ ಹೆಂಗಿದಾರಂದ್ರೆ ಪೂರ್ವ ಗುರುಗಳು ಹೇಳಿದ್ರು, ನಿಜವಾಗ್ಲೂ ಅವರಂತೂ ಮಗುವಿನ ಮನಸ್ಸು ಮತ್ತೆ ಪರ್ವತ ಇದಾರೆ ಸರ್ ಯೋಗದ, ಆದ್ರೂ ಕೂಡ ಕಲಿತೀನಿ ಅಂತಾರ. ನಮ್ಮ ಮಠ ಗುರುಗಳು ಕೂಡ 20 ವರ್ಷದಿಂದ ಮಾಡ್ತಾ ಇದಾರೆ, ಅವರು ಕೂಡ ಕಲಿತೀನಿ ಅಂತಾರ. ನಮ್ದಂತೂ ಇನ್ನು LKG UKG ಅಲ್ಲಿ ಇದೀವಿ. ನೀವು ಕಲಿಸಿದ ಪ್ರತಿಯೊಂದನ್ನ ನಾವು ಕಲಿಯಕ್ಕೆ ರೆಡಿ ಇದೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಪೂಜಾರಿ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿ, ತಮ್ಮ ಕ್ಲಾಸ್ ಎಕ್ಸಲೆಂಟ್ ಆಗಿತ್ತು ಸರ್, ಧನ್ಯವಾದಗಳು ಸರ್.
ಓಕೆ ಮೇಡಮ್, ಧನ್ಯವಾದಗಳು.
ಹನುಮಂತು ಮಾತಾಡು ಹನುಮಂತು.
ಧನ್ಯವಾದಗಳು ಮೇಡಮ್. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ ಮೇಡಮ್.
ಸ್ವಾಸ್ಥ್ಯ ರಾಜ ಯೋಗ ಕೇಂದ್ರದ ಗುರುವರರ ಪಾದಕಮಲಗಳಿಗೆ ವಂದಿಸುತ್ತಾ ಹಾಗೂ ಈ ಒಂದು ನಮ್ಮ ಟೀಮ್ ಅಲ್ಲಿ ಇರ್ತಕ್ಕಂತಹ ಅಧಿಕಾರಿಗಳಿಗೆ ಹಾಗೂ ಸರ್
ಸರ್, ಮೇಡಮ್ ಅವರು ಪೂಜಾರಿ ಸರ್ ಸಿಸ್ಟರ್ ಅದಾರಿ sir. Jyothi Lakshmi madam.
Okay madam, okay Okay, ಹ್ಞೂ ರೀ ಮೇಡಮ್.
Thank you madam. ತುಂಬಾ ಅದ್ಭುತವಾಗಿತ್ತು ಸರ್. ನನ್ನ ಸಹೋದರನಿಗೆ ಈ ಒಂದು ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಸರ್, ಇದೇ ತರ ವಾರಕ್ಕೆ ಒಬ್ರೊಬ್ರಿಗೆ ಆಗ್ಲಿ, ಇಲ್ಲ ಮಲ್ಲಿಕಾರ್ಜುನ್ ಸರ್ ಇರ್ಲಿ, ಇನ್ನು ಹೊಸ ಹೊಸದಾಗಿರ್ತಕ್ಕಂತಹ ಯೋಗ ಸಾಧಕರನ್ನ ಕರ್ಕೊಂಡ್ಬಂದು ಕ್ಲಾಸ್ ಮಾಡ್ಸಿದ್ರೆ ನಮ್ಮ ಒಂದು ಈ ಒಂದು ಟೀಮಿಗೆ ಇನ್ನೂ ಅದ್ಭುತವಾದ ರಂಗು ಬರ್ತದ ಅಂತ ನನ್ಗೆ ಅನಿಸ್ತದ್ರಿ. ನಾವು ಎಲ್ರು ಕೂಡ ಹೊಸ ಹೊಸದಾಗಿರ್ತಕ್ಕಂಥವ್ರಿಗೆ ಈ ಒಂದು ನಮ್ಮ ಟೀಮಿಗೆ ಪರಿಚಯ ಮಾಡಿಸೋಣ. ಎಲ್ಲರ ಒಂದು ಸ್ವಾಸ್ಥ್ಯಕ್ಕಾಗಿ ನಾವು ಆರೋಗ್ಯವಾಗಿರೋದ್ರ ಜೊತೆಗೆ ಎಲ್ಲರನ್ನೂ ಕೂಡ ನಮ್ಮ ಜೊತೆ ಇರ್ತಕ್ಕಂಥವ್ರನ್ನು ಕೂಡ ಆರೋಗ್ಯವಂತರನ್ನಾಗಿ ಮಾಡೋಣ ಅಂತ ಹೇಳಿ ನಾನು ಹೇಳ್ತೀನಿ ರೀ. ಇವತ್ತಿನ ಕ್ಲಾಸ್ ತುಂಬಾ ಚೆನ್ನಾಗಿತ್ತು ಸರ್. ಸೋಮನಾಥ್ ರೆಡ್ಡಿ ಸರ್ ಅವರಿಗಂತೂ ನಾನು ಏನು ಹೇಳಕ್ಕೆ ಆಗಲ್ಲ. ನಾಗಯ್ಯ ಸರ್ ಅವರಿಗೆ, ಸೋಮನಾಥ್ ರೆಡ್ಡಿ ಸರ್ ಅವರಿಗೆ, ಅವ್ರಿಗೆ ವರ್ಣನೆ ಮಾಡಕ್ ನಂಗೆ ಕನ್ನಡದಲ್ಲಿ ಪದಗಳೇ ಸಾಕಾಗಲ್ಲ ಅಂತ ಒಂದು ಫೀಲ್ ಅನಿಸ್ತದ. ಅವ್ರಿಗೆ ನೋಡಿದ್ರೆ ಏನೋ ಒಂಥರ ಸಾಧನೆದ ಅಸ್ಮಿತೆ ಅವ್ರ ಮುಖದಲ್ಲಿ ಕಾಣಿಸ್ತಿರ್ತದ. ಅವರು ಅದ್ಭುತವಾಗಿರ್ತಕ್ಕಂತಹ ವ್ಯಕ್ತಿಗಳ ಬಗ್ಗೆ ಎರಡು ಮಾತು ಹೇಳಂಗೆ ಇಲ್ಲ ನಾವು. ತುಂಬಾ ಚೆನ್ನಾಗಿತ್ತು ಸರ್. ಇವತ್ತ ಇಲ್ಲಿ ಸೇಡಂ ಅಲ್ಲಿ ಡಿಗ್ರಿ ಕಾಲೇಜಲ್ಲಿ FDC ಆಗಿ ವರ್ಕ್ ಮಾಡ್ತಾರೆ ಮೀನಾಕ್ಷಿ ಮೇಡಮ್ ಅಂತ ಹೇಳಿ. ಅವರು, ನಾನು ಇಲ್ಲಿ ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಾ ಇರ್ತೀನಿ, ಅವ್ರು ಬಂದಿದ್ರು ನಿನ್ನೆ. ಬಹಳ ಒಂಥರ ಫ್ರೀ ಆಗ್ಬಿಟ್ಟದ್ರಿ ಮೇಡಮ್. ಜಾಯಿನ್ ಆಗ್ತೀರಾ ಅಂತ ಕೇಳಿದೆ. ಸರಿ ಮೇಡಮ್, ನಾನು ಆಗ್ತೀನಿ ಅಂತ ಹೇಳಿದ್ರು ಮೇಡಮ್. ಇವತ್ತು ಅವ್ರು ಜಾಯಿನ್ ಆಗಿದ್ದಾರೆ. ಅವ್ರಿಗೆ ಕೂಡ ಕಂಟಿನ್ಯೂ ಮಾಡ್ರಿ ಅಂತ ಹೇಳಿ ಅವ್ರಿಗೆ ಕೂಡ ಹೇಳ್ತೀನಿ. ನನ್ನ ಅನುಭವನ ಅವ್ರಿಗೆ ಹಂಚ್ಕೊಂಡೇರಿ ನಾನು. ನನಗೆಲ್ಲಾನು ಒಂಥರ ನನ್ನ ಬಾಡಿ ಒಂಥರ ಏನೋ ಚೇಂಜ್ ಆಗ್ಬಿಟ್ಟದ್ರಿ. ನನ್ನ ಬಾಡಿ ಒಂಥರ ಆಕ್ಟಿವ್ ರೀ. ಈ ತರ ಅವ್ರಿಗೂ ಹೇಳ್ದೆ, ಸರಿ ಮೇಡಮ್ ಅಂತಂದು ಹೇಳಿದ್ರು. ಅವ್ರಿಗೆ ಕೂಡ ಈ ವೇದಿಕೆ ಮುಖಾಂತರ ದಿನ ಜಾಯಿನ್ ಆಗಿ ಅವ್ರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಲಿ ಅಂತ ಹೇಳ್ತೀನಿ. ಮತ್ತೊಂದು ವಿಶೇಷ ಏನಂದ್ರೆ, ಇವತ್ತು ನಮ್ಮ ಸೇಡಂ ಅಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ 7ನೇ ಉತ್ಸವ ಅದ್ದೂರಿಯಾಗಿ ಇವತ್ತ ಶೋಭಾಯಾತ್ರೆ ಇದೆ. ಎಲ್ರಿಗೂ ಕೂಡ ಈ ಒಂದು ನಮ್ಮ ಯಾತ್ರೆ ಆಗ್ಲಿ, ಇಲ್ಲ ಈ ಒಂದು 10 ದಿನಗಳ ಕಾರ್ಯಕ್ರಮ ಒಂದಿನ ಬಂದ್ ಹೋಗ್ರಿ ಅಂತ ಹೇಳಿ ಎಲ್ರಿಗೂ ಈ ವೇದಿಕೆ ಮುಖಾಂತರ ನಾನು ನಿಮ್ಗೆಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ. ಬಂದ್ ಹೋಗ್ರಿ ಸರ್. ನಮ್ಮ ಒಂದು ಸಂಸ್ಕೃತಿಯ ಪ್ರತೀಕವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಇದ್ರಲ್ಲಿ ಎಲ್ರೂ ಭಾಗವಹಿಸೋಣ. ನೀವು ಕೂಡ ಬನ್ನಿ. ತುಂಬಾ ಬಹಳಷ್ಟು ಜನಗಳು ಇದ್ರಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳ್ತಾ, ಇನ್ನು ಮಾತಾಡ್ಬೇಕಂತ ಬಹಳ ಇದೆ, ಆದ್ರೆ ಬೇಡ. ಎಲ್ರಿಗೂ ಅವಕಾಶಗಳು ಸಿಗ್ಲಿ. ಧನ್ಯವಾದಗಳ್ರಿ.
ಓಕೆ ಮೇಡಮ್, ನಮಗೆ ಕೂಡ ಚಂದ್ರಕಾಂತ್ ಬೀರ್ದರ್ ಅವರು ಇನ್ವಿಟೇಷನ್ ಕಳಿಸಿದ್ದಾರೆ. ನೋಡೋಣ, ಅದು ಮುಗಿಯೋದ್ರೊಳಗಡೆ ಒನ್ ಡೇ ಬರಲಿಕ್ಕೆ ಮೇಡಮ್ ಪ್ರಯತ್ನ ಮಾಡ್ತೀವಿ, ಬರ್ತೀವಿ ಮೇಡಮ್.
ಹೌದೇನ್ರಿ ಸರ್? ಬರ್ರಿ ನಾಗಯ್ಯ ಸರ್, ನೀವು ದೂರ ಹೋಗಿರಂತ ಹೇಳಿ ಬಿಡ್ಬೇಡ್ರಿ ಸರ್, ಬಂದ್ ಹೋಗ್ರಿ ಸರ್ ಸೇಡಂಕ್ರಿ ಸರ್. ಇರ್ಲಿಕ್ಕಿಲ್ಲ ರೀ.
ಇಲ್ಲ, ಅದಾರ್ರಿ. ಬಹುಶಃ ಅವ್ರು ಬಿಜಿ ಇರ್ಬೋದು, ಬರ್ತಾರೆ ಮಾತಾಜಿ ಅವ್ರ, ಹಂಗೇನಿಲ್ರಿ.
ಹೌದು ಸರ್, ಎಲ್ರು ಬರ್ರಿ ಸರ್, ಎಲ್ರು ಬರ್ರಿ.
ಸರಿ ಮಾತಾಜಿ, ಸರಿ, ಧನ್ಯವಾದಗಳು.
ಬರ್ತೀವಿ ಮೇಡಮ್, ಎಲ್ಲರೂ ಬರ್ತೀವಿ.
ಬರ್ರಿ ಮೇಡಮ್. 10 ದಿನದ ಕಾರ್ಯಕ್ರಮ ಅದ ಮೇಡಮ್, ಒಂದು ದಿನ ಬಿಡುವು ಮಾಡ್ಕೊಂಡು.
ಸ್ವಸ್ಥ ಮನಸ್ಸುಳ್ಳ ರಾಜ್ಯ, ಸ್ವಸ್ಥ ರಾಜ್ಯ ಯೋಗ ಕೇಂದ್ರದ ಎಲ್ಲ ಮೂರು ಪಿಲ್ಲರ್ ಇದ್ದಾರೆ. ಇವತ್ತು ಇನ್ನೊಂದು ಹೊಸ ಪಿಲ್ಲರ್ ಕೂಡ ಸ್ವಸ್ಥ ರಾಜ್ಯ ಯೋಗಕ್ಕೆ main pillar Somnath Reddy sir ಮತ್ತೆ ನಾಗಯ್ಯ ಮಠ್ ಸರ್, ಮತ್ತೆ ಹಾಸಪ್ಪ ಪೂಜಾರ್ ಸರ್ ಇದ್ರು. ಈಗ ಇನ್ನೂ ಒಂದು ಮೈನ್ ಪಿಲ್ಲರ್ ಇವತ್ತು ಜೋಡಿಸೋದ್ ರೀತಿ ಆಯ್ತು. 4 ಪಿಲ್ಲರ್ಗಳ ಮೇಲೆ ನಮ್ಮ ಸ್ವಸ್ಥ ರಾಜ್ಯ ಯೋಗ ಕೇಂದ್ರ ಅದ್ಭುತವಾದ ಒಂದು ಚಾಲನಾ ಶಕ್ತಿ ಮತ್ತೆ ಅಷ್ಟೊಂದು ಡೈನಮಿಕ್ ಆಕ್ಟಿವ್ ಆಗಿ ಎಲ್ಲಾರು ಮಾಡ್ಲೇಬೇಕು ಅನ್ನೋ ಒಂದು ಹುಮ್ಮಸ್ಸು, ಉತ್ಸಾಹ, ಎಲ್ಲಾನು ಮಾಡುವಂತ ಒಂದು ಇದು ಆಗಿದೆ. ಅದ್ಭುತವಾದ ತರಗತಿ, ತುಂಬಾ ಎಂಜಾಯ್ ಮಾಡಿದೀವಿ. ಇಷ್ಟು 5 ಗಂಟೆಯಿಂದ ಇಲ್ಲಿವರೆಗೆ ಟೈಮ್ ಹೇಗೆ ಹೋಯ್ತು ಹೇಗೋಯ್ತು ಅನ್ನೋದೇ ಗೊತ್ತಿಲ್ಲ. ಎಲ್ಲಾದ್ರೂ ಅದ್ಭುತವಾಗಿ ಚೆನ್ನಾಗಿ ಮಾತಾಡ್ತಾ ಇದ್ರ, ಪ್ರತಿಯೊಬ್ರು ಚೆನ್ನಾಗಿ ಮಾತಾಡ್ತಾ ಇದ್ರ, ವಿಷಯಗಳು ಹೇಳ್ತಾ ಇದ್ರ. ಸುಂದರ ಮಾತಾಡ್ತು. ಈಗ ಯಾವ ತರ ಎಲ್ಲ ನೋಟ್ ಮಾಡ್ಕೋಬೇಕು ಅದನ್ನು ನಾನು ಕೂಡ ಅರ್ನಿಂಗ್ ಅಂಡ್ ಬರ್ನಿಂಗ್ ಎಲ್ಲ ನೋಟ್ ಮಾಡ್ಕೊಂಡು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಆತರ ಪ್ರತಿದಿನ ಕಲಿಯೋದು ಇದ್ದೇ ಇರುತ್ತೆ. ಅದ್ಭುತವಾದ ಇವತ್ತು ಮನಸ್ಸನ್ನ ಸ್ವಾಸ್ಥ್ಯವಾಗಿ ಚಂಚಲ ರಹಿತವಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೇ ಇವತ್ತು ಟೀಮ್ ತುಂಬಾ ಫೋಕಸ್ ಮಾಡ್ತು. ಆ ನಿಟ್ಟಿನಲ್ಲಿ ನಾನು ಒಂದು ಇಲಿಸ್ಟ್ರೇಷನ್, ಒಂದು ದೃಷ್ಟಾಂತವನ್ನ ಹೇಳಿ ನಾನು ಮಾತು ಮುಗಿಸ್ತೇನೆ. ದೃಷ್ಟಾಂತ ಏನಂದ್ರೆ, ಪಂಡಿತರು ಮತ್ತೆ ಸಾಮಾನ್ಯರೆಲ್ಲ ಸೇರಿ ಒಂದು ದೋಣಿಲಿ ಪಯಣ ಮಾಡ್ತಿರ್ತಾರೆ. ಒಬ್ಬ ಪ್ರಯಾಣಿಕ ಒಂದ್ ಕೋತಿ ಇಟ್ಕೊಂಡಿರ್ತಾನೆ, ಜೊತೆಗೆ ಒಂದ್ ಕೋತಿ ಇಟ್ಕೊಂಡಿರ್ತಾನೆ. ಕೋತಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ನೆಗದಾಡ್ತಾ ಇರುತ್ತೆ. ಆ ಕಡೆ ಈ ಕಡೆ ಈ ಕಡೆ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಎಲ್ಲರಿಗೂ ಈ ಕಡೆ ಹೋಗೋದು, ಆ ಕಡೆ ಹೋಗೋದು, ಆ ಕಡೆ ಹೋಗೋದು, ಈ ಕಡೆ ಹೋಗೋದು ಎಲ್ಲ ಮಾಡ್ತಾ ಇರುತ್ತೆ. ನಂತರ ಒಬ್ಬ ಪಂಡಿತ ಕೇಳ್ತಾನೆ, ಆ ಕೋತಿ ಕುಡಿಲಿ ನನ್ನ ಹತ್ರ ಅಷ್ಟೊಂದು ನೆಗದಾಡ್ತಾ ಇದೆ, ಕುಣಿದಾಡ್ತಾ ಇದೆ, ಓಡಾಡ್ತಾ ಇದೆ, ಕುಡಿಲಿ. ಒಬ್ಬ ಪಂಡಿತ ಕೇಳ್ತಾನೆ, ಕೋತಿ ನನ್ನ ಹತ್ರ ಕುಡಿಲಿ, ನಾನು ಮಾಡ್ತೀನಿ ಅನ್ಬಿಟ್ಟು ಪಂಡಿತ ಈಸ್ಕೊತಾನೆ ಕೋತಿನ. ಪಂಡಿತ ಕೋತಿನ ಈಸ್ಕೊಂಡು ಕೋತಿ ತಂದ್ಕೊಡ್ತಾನ. ಪ್ರಯಾಣಿಕ ಕೋತಿ ಜೊತೆ ಬಂದಿದ್ದ ನಾವು ತಂದ್ಕೊಡ್ತಾನೆ, ಪಂಡಿತನ ಹತ್ರ ತಂದ್ಕೊಡ್ತಾನೆ. ಆ ಪಂಡಿತ ಆ ಕೋತಿನ ದೋಣಿಯಿಂದ ಹೊರಗಡೆ ಹಾಕ್ಬಿಡ್ತಾನೆ. ದೋಣಿಯಿಂದ ಹೊರಗಡೆ ಹಾಕ್ಬಿಡ್ತಾನೆ. ಒಂದ್ 3-4 ನಿಮಿಷ ದೋಣಿಲಿ ಅದು ಈಜಾಡಿ ಸಾಕಾಗಿ ಒದ್ದಾಡಿ ಬರುತ್ತೆ. 3-4 ನಿಮಿಷ ಬಿಟ್ಬಿಡ್ತಾನಲ್ಲಿ, 3ರಿಂದ 4 ನಿಮಿಷ 5 ನಿಮಿಷ ಬಿಡ್ತಾರ. ಇಲ್ಲ, ಈಗಾಗ್ಲೇ ಸಾಕಷ್ಟು ಜನ ತುಂಬಾ ಅದ್ಭುತವಾಗಿ ಮಾತಾಡಿ ಅಪ್ರಿಶಿಯೇಟ್ ಮಾಡಿ ಮತ್ತೆ ಇನ್ನೂ ಮುಂದಿನ ದಿನಗಳಲ್ಲಿ ಕೂಡ ಅವ್ರ ಕ್ಲಾಸ್ ತರಗತಿಗಳನ್ನ ನಿರೀಕ್ಷೆ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you, ನಮಸ್ತೆ.
ಸಮಾಜವನ್ನು ಕಟ್ಟುವಲ್ಲಿ ತಮ್ಮದೇ ಆದ ಹಗಲಿರುಳು ಶ್ರಮಿಸುವವರು ಮತ್ತು ಹಾಗೆಯೇ ಯೋಗ ತರಬೇತುದಾರರಾಗಿ ಮತ್ತು ಸರ್ಕಾರಿ ಪ್ರೌಢಶಾಲೆ ಸೋಗಿಯಲ್ಲಿ ದೈಹಿಕ ಶಿಕ್ಷಕರಾಗಿ ಮತ್ತು ಕೂಡ ಯೋಗ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಶ್ರೀಯುತ ಮಲ್ಲಿಕಾರ್ಜುನ್ ಕೆ ಗುರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಕೂಡ. ಈ ದಿನದ ಒಂದು ತರಗತಿಯಲ್ಲಿ ಪ್ರಾರಂಭದಲ್ಲಿ ಅವರು ತರಗತಿಯನ್ನು ಪ್ರಾರಂಭ ಮಾಡಿರುವುದಾಗಿರ್ಬೋದು, ಆ ಮಂತ್ರಗಳಾಗಿರ್ಬೋದು, ಸೂಕ್ಷ್ಮ ವ್ಯಾಯಾಮ, ಆ ನೇಗಿಲ ಹಾಡಿನೊಂದಿಗೆ ಸೂಕ್ಷ್ಮ ವ್ಯಾಯಾಮಗಳು, ನಂತರದಲ್ಲಿ ಮಾಡಿದಂತಹ ಸೂರ್ಯ ನಮಸ್ಕಾರವು ಕೂಡ ತುಂಬಾ ಅದ್ಭುತವಾಗಿತ್ತು. ಯಾವ ರೀತಿಯಲ್ಲಿ ಉಸಿರಾಟದೊಂದಿಗೆ ಮಾಡಬೇಕು ಮತ್ತು ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡಬೇಕು ಎಂಬುದನ್ನ ತುಂಬಾ ಚೆನ್ನಾಗಿ ಹೇಳಿಕೊಟ್ರು. ನಂತರದಲ್ಲಿ ನಿಂತುಕೊಂಡು ಮಾಡುವ ಆಸನಗಳು, ಕುಳಿತುಕೊಂಡು ಹೊಟ್ಟೆಯ ಮೇಲೆ ಎಲ್ಲ ಆಸನಗಳನ್ನು ಪ್ರತಿಯೊಂದು ಆಸನವನ್ನು ಮಾಡುವಂತ ವಿಧಾನವನ್ನ ಮತ್ತು ಆ ಆಸನಗಳಿಂದ ಏನು ಉಪಯೋಗ ಎಂಬುವಂಥದ್ದನ್ನ ಆ ಮ್ಯೂಸಿಕ್ನೊಂದಿಗೆ ಹಾಕಿ ಬಹುಶಃ ಸಮಯವೇ ಯಾವಾಗ ಹೋಯ್ತು ಅನ್ನುವಂಥದ್ದನ್ನು ಗೊತ್ತಾಗುವುದಿಲ್ಲ. ಆ ದೆಸೆಯಲ್ಲಿ ನಮ್ಮೆಲ್ಲರ ಮನಸ್ಸನ್ನ ಕೇಂದ್ರೀಕರಿಸಿ ಅದ್ಭುತವಾಗಿ ತರಗತಿಯನ್ನು ನಡೆಸಿಕೊಟ್ರು. ನಂತರದಲ್ಲಿ ಪ್ರಾಣಾಯಾಮ ಕೂಡ ತುಂಬಾ ವಿಧ ವಿಧವಾದ ಪ್ರಾಣಾಯಾಮ ಕೂಡ ಅದ್ಭುತವಾಗಿ ಹೇಳಿಕೊಟ್ರು. ಗುರುಗಳು ಹೇಳುವಾಗೆ ಯಾವಾಗಲೂ ಕೂಡ ತೆರೆದ ಬಾಗಿಲು ಇದ್ದಂಗೆ ನಮ್ಮ ಸಂಸ್ಥೆ. ನೀವು ಕೂಡ ಬಂದು ನಮ್ಮೆಲ್ಲರಿಗೂ ಕೂಡ ಆ ಯೋಗದ ಒಂದು ಸವಿದೋಟವನ್ನ ಬಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ಗುರುಗಳು ಕೂಡ ಮತ್ತು ಅಧಿಕಾರಿಗಳು, ಮಾತಾಜಿಯವರು ಎಲ್ಲರೂ ಕೂಡ ಮಾತನಾಡಿದರು, ತುಂಬಾ ಖುಷಿ ಆಯ್ತು. ಅನುದಿನವೂ ಕೂಡ ಗುರುಗಳು ನಮ್ಮೆಲ್ಲರಿಗೂ ಯೋಗ ತರಗತಿಗಳನ್ನ ಪ್ರಾರಂಭದಲ್ಲಿ ಒಂದು ವರ್ಷದ ಅವಧಿವರೆಗೆ ಅವರೇ ಮಾಡಿ, ನಂತರದಲ್ಲಿ ನಮಗೆ ತರಗತಿಗಳನ್ನ ಒಬ್ಬೊಬ್ಬರಿಗೆ ತರಗತಿಗಳನ್ನ ನೀಡಿ, ಮಾಡಿರುವಂತ ತಪ್ಪುಗಳನ್ನ ಸರಿಪಡಿಸಿ, ನಮ್ಮೆಲ್ಲರನ್ನ ಶಾಲಾ ಕಾಲೇಜು ಮತ್ತು ಇನ್ನಿತರ ನಮ್ಮ ಆರೋಗ್ಯದ ಜೊತೆ ಜೊತೆಗೆ ಸಮಾಜದ ಸೇವೆಯಲ್ಲಿ ಕೂಡ ತೊಡಗುವಂತ ಕಾರ್ಯವನ್ನ ಮಾಡಿ ಎನ್ನುವಂತ ಒಂದು ವಾಗ್ದಾನವನ್ನು ಹೇಳಿರುವುದುಂಟು ಎಂದು ಹೇಳುತ್ತಾ, ನಾನು ಕೂಡ ಗುರುಗಳ ಒಂದು ಆಶೀರ್ವಾದ ಮತ್ತು ಮಾರ್ಗದರ್ಶನ ಮುಖೇನ ಮತ್ತು ಶ್ರೀಯುತ DHO sir ಆಗಿರುವಂತಹ MS Patil sir ಅವರ ಒಂದು ಮಾರ್ಗದರ್ಶನದ ಮೂಲಕ ಮತ್ತು ಅವರ ಸೇವೆಯ ಅವರ ಅಧೀನದಲ್ಲಿ ಯೋಗ ಶಿಕ್ಷಕನ.